ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರೆಲ್ಲ? So welcome back to your YouTube channel. ಇವತ್ತ ಗಜೇಂದ್ರಗಡೆಯಿಂದ ನಮ್ಮ ವಿಡಿಯೋಸ್ ನೋಡ್ಕೊಂಡು ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರು. ಮತ್ತು ಅವರು ಕೂಡ ಮನ್ಯಾಗ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾರಂತೆ. ಇವಾಗ ಸ್ಟಾರ್ಟಪ್ ಮಾಡಬೇಕು ಮೇಡಮ್ ಅಂತ ಕಾಲ್ ಮಾಡಿದ್ರು. ಬರ್ರಿ ನಮ್ಮ ಅಂಗಡಿ ಒಳಗೆ ತೊಗೊಂಡು ಹೋರಿ ಅಂತ ನಾವು ಹೇಳಿದ್ವಿ. ಮತ್ತು ಅವ್ರು ಬಂದಿದ್ರು, ಬಂದು ತೊಗೊಂಡು ಹೋಗಿದ್ರು. ಮತ್ತು ಸಾಯಂಕಾಲ ಹೊಸ ಮಾಲ್ ಬಂದೈತಿ, ಇದನ್ನೆಲ್ಲ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಈಗಷ್ಟ ರೀಸೆಂಟಾಗಿ ಬಂದಿರುವಂಥ ಮಾಲ್ ಅದು. ಇವಾಗ ನಾನೇ ಅನ್ಬಾಕ್ಸ್ ಮಾಡಾಕತ್ತೀನಿ ಅಣ್ಣನ ಅಂಗಡಿಯಾಗ. ಇವಾಗ ಏನೇನು ಬಂದೈತೆ ಅಂತ ಎಲ್ಲ ನೋಡ್ಬಿಟ್ಟು ಇನ್ನು ವಿಡಿಯೋಸ್ ಮಾಡೋಣ ಅಂತ. ಇದು ಕೂಡ ಮೈಸೂರು ಕ್ರೇಪ್ ಸಿಲ್ಕ್ ಒಳಗನ ಬಂದೈತಿ, ವೈಟ್ ಬ್ಲೌಸ್ ಜೊತೆ ಬಂದೈತಿ. ಆಲ್ರೆಡಿ ಇದ್ರದ್ದು ಒಂದು ವಿಡಿಯೋ ಅಪ್ಲೋಡ್ ಆಗಿರುತ್ತೆ, ಲಾಂಗ್ ಬಾರ್ಡ್ರ್ ಜೊತೆ, ಅಂದ್ರೆ ಲಾಂಗ್ ಬಾರ್ಡ್ರ್ ಇರುವಂಥ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಆಲ್ರೆಡಿ ಅಪ್ಲೋಡ್ ಆಗೈತಿ. ಇನ್ನು ಇದು ಸ್ಮಾಲ್ ಬಾರ್ಡ್ರಲ್ಲಿ ಇರುವಂಥದ್ದು ಆಯ್ತಾ. ಇದು ವೈಟ್ ಬ್ಲೌಸ್ ಇರುವಂಥದ್ದು ನಮ್ಮ ಪೇಜಲ್ಲಿ ನಾವು ಇನ್ನಿಷ್ಟವರೆಗೂ ನಾವು ಸೇಲ್ ಮಾಡಲೇ ಇಲ್ಲ. ಅಂದರೆ ನಮ್ಗೆ ಸಿಕ್ಕಿರಲಿಲ್ಲ ಮಾಲ್, ಹೆವಿ ಬ್ಯುಸಿ ಇತ್ತು. ನಾವು ಎಲ್ಲ ಕಡೆ ಟ್ರೈ ಮಾಡಿ ಅಣ್ಣ ಎಲ್ಲ ತರಿಸೋನೆ. ಸೊ ಇವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ವಿಡಿಯೋ ಮಾಡ್ತೀನಿ, ವಿಡಿಯೋ ಸ್ಕಿಪ್ ಮಾಡಿದೆ ಎಂಡ್ವರೆಗೆ ನೋಡಿರಿ. ಮತ್ತು ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಒಂದು ಲೈಕ್ ಕೊಟ್ಬಿಡಿ. ದಿನ ಬರುವಂಥ ಹೊಸ ಹೊಸ ವಿಡಿಯೋ ಕೂಡ ನೀವೇ ನೋಡ್ಬೋದು. ಮತ್ತು ಹೊಸ ಹೊಸ ಸಾರಿ ಕಲೆಕ್ಷನ್, ದಿನ ಒಂದೊಂದು ಸಾರಿ ಕಲೆಕ್ಷನ್ ಚೇಂಜೇ ಇರುತ್ತೆ, ದಿನ ಮಾಲ್ ಬಂದೇ ಬರುತ್ತೆ. ಸೊ ಏನೇನು ಕಲೆಕ್ಷನ್ ಬರುತ್ತಾವ ಅಂತೇಳಿ ಈಗ ಹಬ್ಬದ ಸೀಸನ್ ಎಲ್ಲ ಹೆವಿ ಟ್ರೆಂಡಲ್ಲಿರೋದು ಮೈಸೂರು ಕ್ರೇಪ್ ಸಿಲ್ಕನೇ ಆಯಿತಾ. ಅದಕ್ಕೆ ಇವಾಗ ಕೂಡ ನಾವು ಮೊನ್ನೆ ಕೂಡ ಮೈಸೂರು ಕ್ರೇಪ್ ಸಿಲ್ಕ್ ತಂದಿದ್ದು, ಒಂದು ಎರಡು ದಿವಸ ಆಗಿಲ್ಲ, ಎಲ್ಲ ಎಲ್ಲ ಶೋಡ್ ಔಟ್ ಆಗಿಬಿಡ್ತು. ಮತ್ತು ಆನ್ಲೈನಲ್ಲಿ ತೊಗೊಂಡೋರಾಗಿರ್ಬೋದು, ಆಫ್ಲೈನಲ್ಲಿ ತೊಗೊಂಡೋರಾಗಿರ್ಬೋದು, ಒಂದು ಎರಡು ದಿವಸದ ಹಿಂದೆನೇ ನಾನು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಹಾಕಿದ್ದೆ, ಅದೆಲ್ಲ ಶೋಡ್ ಔಟ್ ಆಗಿಬಿಟ್ಟೈತೆ. ಮತ್ತು ಮೈಸೂರು ಕ್ರೇಪ್ ಸಿಲ್ಕಲ್ಲೇ ತೊಗೊಂಬಂದಿರೋದು. ಮತ್ತು ಇದರ ವೈಟ್ ಬ್ಲೌಸು ಫ್ರೀ ಆಗಿರುವಂಥದ್ದು. ಇದ್ರ ಜೊತೆ ವೈಟ್ ಬ್ಲೌಸ್ ಬಂದಿದೆ ಫ್ರೆಂಡ್ಸ್. ಇದ್ರ ಜೊತೆ ಏನು ವೈಟ್ ಬ್ಲೌಸ್ ಬಂದೈತೆ ಅದು ನಿಮಗೇನಾಯ್ತಾ, ಇದ್ರದ್ದು ಏನು ಎಕ್ಸ್ಟ್ರಾ ನಾವು ಚಾರ್ಜ್ ಮಾಡ್ಕೊಳಕ್ಕೆ ಏನೂ ಹೋಗಲ್ಲ. ಬೇರೆ ಪೇಜಲ್ಲೆಲ್ಲ ಆದರೆ ವೈಟ್ ಬ್ಲೌಸ್ ಸ್ಯಾರಿ ಜೊತೆ ವೈಟ್ ಬ್ಲೌಸ್ ಬಂದೇ ಬಂದಿರುತ್ತೆ. ಬಟ್ ಅವ್ರು ಏನು ಮಾಡ್ತಾರೆ ಅಂದರೆ ವೈಟ್ ಪ್ಲೇಸ್ ವೈಟ್ ಬ್ಲೌಸಿಗೆ ಸಪ್ರೇಟಾಗಿ ಪೀಸ್ ಎಕ್ಸ್ಟ್ರಾ ತೊಗೊತವ್ರೆ, ನೂರೈವತ್ತು ರೂಪಾಯಿ ಎಲ್ಲ ಪೀಸ್ ತೊಗೊತವ್ರೆ. ನಮ್ಮ ಪೇಜಲ್ಲಿ ಹಾಗಿಲ್ಲ, ನಮ್ಮ ಚಾನಲ್ನಲ್ಲಿ ಕೂಡ ಹಾಗಿಲ್ಲ. ಸೊ ವೈಟ್ ಬ್ಲೌಸ್ ಜೊತೆ ಏನು ಬಂದಿ ಅಂದರೆ ಸ್ಯಾರಿ ಜೊತೆ ಏನು ವೈಟ್ ಬ್ಲೌಸ್ ಬಂದಿರುತ್ತೆ ಅದು ನಿಮ್ಮದೇನಾಗಿರುತ್ತೆ, ಎಕ್ಸ್ಟ್ರಾ ಏನು ಚಾರ್ಜ್ ಇರೋಂಗಿಲ್ಲ. ಇದ್ರದ್ದು ಏನು ಸ್ಯಾರಿದು ಚಾರ್ಜ್ ಇರುತ್ತೆ ನೋಡಿ, ಅದರಷ್ಟೇ ನಾವು ತೊಗೊತೀವಿ. ಎಕ್ಸ್ಟ್ರಾ ಬ್ಲೌಸ್ ಪೀಸಿಂದ ಏನು ಕೂಡ ಚಾರ್ಜ್ ತೊಗೊಳಲ್ಲ. ಸೊ ಇಷ್ಟ ಆಗಿತ್ತು ಅಂತಂದರೆ ಇವಾಗ ಆಲ್ರೆಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಆಲ್ರೆಡಿ ಅಪ್ಲೋಡ್ ಆಗಿದೆ ವಿಡಿಯೋ ಆಯಿತಾ, ಲಾಂಗ್ ಬೌಂಡ್ರಲ್ಲಿ. ಮತ್ತು ಮಿಕ್ಕಿದ್ರೆ ಇವಾಗ ಏನಾರು ಆ ವಿಡಿಯೋ ನೋಡಿಲ್ಲ ಅನ್ನೋರು ಈ ವಿಡಿಯೋ ಏನಾರು ನೋಡಕತ್ತಿದ್ರೆ, ಸೊ ಇದರಲ್ಲಿ ಕೂಡ ಕಲರ್ಸ್ ಆಪ್ಷನ್ಸ್ ಅದಾವೆ, ಎರಡೆರಡು ಕಲರ್ ಮೂರು ಮೂರು ಕಲರ್ ಆಪ್ಷನ್ಸ್ ಅದಾವೆ. ಸೊ ತೊಗೋಬೋದು. ಮತ್ತು ಆ ವಿಡಿಯೋ ನೋಡಿ ಬುಕ್ ಮಾಡಿದವ್ರಿಗೆಲ್ಲರಿಗೂ thank you so much. Almost ಇದರಲ್ಲಿ ಕಲರ್ ಒಂಚೂರು ಹೋಗ್ಯಾವು, ಇನ್ನೇನಾರು ಎರಡೆರಡು ಕಲರ್ ಹೇಳಿದ್ನಲ್ಲ, ಎರಡೆರಡು ಕಲರು ಮೂರು ಮೂರು ಕಲರ್ ಅವೈಲಬಲ್ ಇರುತ್ತಾವೆ. ಸೊ ಒಂದೊಂದು ಬ ಕಲರಲ್ಲೇ ಎರಡೆರಡು ಕ್ವಾಂಟಿಟಿ ಬಂದೈತಿ. ಸೊ ಆರಾಮ್ಸೆ ಬುಕ್ ಮಾಡ್ಕೋಬೋದು. ಆ ವಿಡಿಯೋ ನೋಡಿಲ್ಲ ಅನ್ನೋರು ಈ ವಿಡಿಯೋ ನೋಡಕತ್ತಾರೋ. ಸೊ ರಾಯಲ್ ಬ್ಲೂ ಅಂಕರು ಸಖತ್ ಟ್ರೆಂಡಲ್ಲಿರುವಂಥ ಕಲರ್ ನಿಮಗೂ ಗೊತ್ತಿರೋದೆ. ನಮ್ದು ಈ ರೀತಿ ಕೆಲಸ ಇರುತ್ತೆ ಫ್ರೆಂಡ್ಸ್. ವಿಡಿಯೋ ಅನ್ಬಾಕ್ಸ್ ಬಂತ ಇದು ಮಾಲ್ ಬಂದ ತಕ್ಷಣ ಅನ್ಬಾಕ್ಸ್ ಮಾಡಿ ಕ್ವಾಲಿಟಿ ಹೆಂಗೈತಿ ಏನು ಅಂತ ಚೆಕ್ ಮಾಡಿಬಿಟ್ಟು ವಿಡಿಯೋ ಎಲ್ಲ ರೆಡಿ ಮಾಡ್ತೀವಿ. ಮತ್ತು ವಿಡಿಯೋ ಮಾಡಾದ್ಮೇಲೆ ನೀವು ಬುಕ್ಕಿಂಗ್ ಮಾಡ್ಕೊಂಡ್ಮೇಲೆ ಕೂಡ ನಾವು ಬುಕ್ಕಿಂಗ್ ಏನು ಮಾಡ್ಕೊತೀರೋ ಎಲ್ಲ ನಾವು ಸೀರೆ ಫುಲ್ ಓಪನ್ ಮಾಡಿ ಏನಾದರೂ ಡ್ಯಾಮೇಜ್ ಐತಾ ಏನು ಅಂತೇಳಿ ನಾವೆಲ್ಲ ಫುಲ್ ಚೆಕ್ ಮಾಡಿಬಿಟ್ಟು, ಒಬ್ಬರಲ್ಲ ಇಬ್ಬರು ಚೆಕ್ ಮಾಡಿಬಿಟ್ಟು, ನಾನು ಕೂಡ ಚೆಕ್ ಮಾಡ್ತೀನಿ, ಅಣ್ಣ ಕೂಡ ಚೆಕ್ ಮಾಡ್ತಾಳೆ, ಅಣ್ಣ ಕೂಡ ಚೆಕ್ ಮಾಡ್ತಾನೆ. ಮತ್ತು ಸ್ವಲ್ಪ ಸೊ ಆಮೇಲೆ ಎಲ್ಲ ಚೆಕ್ ಆದಮೇಲೆ ಅದ್ರಲ್ಲಿ ಬ್ಲೌಸ್ ಪೀಸ್ ಆಯಿತು, ಸೆರಗಾಯ್ತು, ಏನಾದರೂ ಡ್ಯಾಮೇಜ್ ಆಯಿತು, ಫುಲ್ ಸೀರೆ ಓಪನ್ ಮಾಡಿಬಿಟ್ಟು ಚೆಕ್ ಮಾಡಿಬಿಟ್ಟು ನಿಮಗೆ ನಾವು ಡಿಸ್ಪ್ಯಾಚ್ ಮಾಡ್ತೀವಿ. ಅಷ್ಟು ಕೇರ್ ತೊಗೊತೀವಿ. ಯಾಕಂದರೆ ಮತ್ತೆ ಸುಮ್ಮನೆ ನೀವು ದುಡ್ಡು ಕೊಟ್ಟಿರ್ತೀರಿ, ಡ್ಯಾಮೇಜ್ ಬಂತು ಮೇಡಮ್ ಅಂತ ಅಂದರೆ ವಾಪಸ್ ರಿಟರ್ನ್ ಬಂದರೆ ನಮಗೂ ಕೂಡ ಲಾಸ್ ಆಗುತ್ತೆ. ಯಾಕಂದರೆ ನಾವು ಶಿಪ್ಪಿಂಗ್ ಚಾರ್ಜ್ ಎಕ್ಸ್ಟ್ರಾ ಹಾಕಿರ್ತೀವಲ್ವ, ನಮ್ಮ ಕಡೆಯಿಂದ ಹಾಕಿರ್ತೀವಲ್ವ, ಹೊಳ್ ರಿಟರ್ನ್ ಬಂದರೆ ನಿಮಗೂ ಲಾಸು ಆಗುತ್ತೆ, ನಮಗೂ ಕೂಡ ಲಾಸ್ ಆಗುತ್ತೆ. ನಾನು ಮುಂಚೆನೇ ಹೇಳಿದ್ದೀನಿ, ರಿಟರ್ನ್ ಬಂದರೂ ಕೂಡ ನನ್ನದೇ ಚಾರ್ಜ್ ಇರುತ್ತೆ ಅಂತೇಳಿ. ಸೊ ಹಾಗಾಗಿ ನಾನು ಕೇರ್ ತೊಗೊಂಡು, ಎಕ್ಸ್ಟ್ರಾ ಕೇರ್ ತೊಗೊಂಡು ನಿಮಗೋಸ್ಕರ ನಾನು ಸೊ ಎಲ್ಲ ಸೀರೆ ಓಪನ್ ಅಂದರೆ ಏನು ಬುಕ್ಕಿಂಗ್ ಮಾಡ್ಕೊಂಡಿರ್ತೀರಿ ನೋಡಿ, ಆ ಸೀರೆನ ಪ್ರತಿಯೊಂದು ಕೂಡ ನಾನು ಓಪನ್ ಮಾಡಿ ಒಳ್ಳೆ ರಿಟರ್ನ್ ಮಾಡಿಸಿಬಿಟ್ಟು ಡಿಸ್ಪ್ಯಾಚ್ ಮಾಡುವಂಥ ಕೆಲಸ. ಒಂದು ಸೀರೆಯಿಂದ ಏನಿಲ್ಲ ಅಂದರೆ ಒಂದು ಇಪ್ಪತ್ತು ನಿಮಿಷದ ಕೆಲಸ ಇರುತ್ತೆ. ಒಂದು ಸಾರಿ ಬುಕ್ ಮಾಡ್ಕೊಂಡಿದ್ದೀರಿ ಅಂತಂದರೆ ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ಒಂದು ಸೀರೆಯಿಂದನೇ ಬುಕ್ಕಿಂಗಿಂದನೇ ಟೈಮ್ ಹಿಡಿದು ಹೋಗ್ಬಿಡುತ್ತೆ ನಮಗೆ. ಅಷ್ಟು.
Hi friends, welcome back to your YouTube channel guys. ಹೆಂಗೆ ಅದಿರಿ ಎಲ್ಲ? ಮಸ್ತ್ ಅದಿರಿ ಅಂತ ಭಾವಿಸ್ತಾ ವೈಟ್ ಬ್ಲೌಸ್ ಜೊತೆ ಮೈಸೂರು ಕ್ರೇಪ್ ಸಿಲ್ಕ್ ಒಳಗೆ ಬಂದೇನೆ ಇವತ್ತ. ಸ್ಮಾಲ್ ಬಾರ್ಡ್ರ್ ಒಳಗೆ ನೀವು ಕೇಳಾಕತ್ತಿದ್ರಲ್ಲ, ಸ್ಮಾಲ್ ಬಾರ್ಡ್ರ್ ಎರಡು ಕೂಡ ಈಕ್ವಲ್ ಆಗಿರುತ್ತೆ. ಇದ್ರ ಕಲರ್ಸ್ ಅಂತೂ ಸಕ್ಕಪಟ್ಟೆ ಅದಾವೆ, ಚೆನ್ನಾಗಿ ಅದಾವೆ. ಇದರಲ್ಲಿ ಕೂಡ ನಾಲ್ಕು ನಾಲ್ಕು ಪೀಸ್ ಕೊಟ್ರೆ ಆರ್ಡ್ರ್ ಮಾಡ್ಕೋಬೋದು. ನೋಡಾಕತ್ತಿರ್ಬೋದು ಎಷ್ಟು ಸ್ಮಾಲ್ ಬಾರ್ಡ್ರು, ಕಾಲೇಜ್ ಹುಡುಗಿಯರಿಗಂತೂ ಹೇಳ್ ಮಾಡಿಸಿದಂಥ ಸಾರಿಗಳು ಇವೆಲ್ಲ ಅಗದಿ ಸ್ಮೂತ್ ಆಗಿರುತ್ತೆ ಗೈಸ್. ಬೇಗ ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ ಎಲ್ಲವೂ. ಮತ್ತು ಆಮೇಲೆ ನೀವು ಹೋಗಿದ ಮೇಲೆ ಎಲ್ಲ ಶೋಡೌಟ್ ಆದಮೇಲೆ ನೀವು ಕೇಳಾಕತ್ತಿದ್ರೆ ನನ್ನ ಹತ್ರ ನಿಜ ಇರಂಗಿಲ್ಲ. ಮತ್ತೆ ಸ್ವಲ್ಪ ರೀಸ್ಟಾಕ್ ಮಾಡಿರಿ ಅಂತಂದ್ರೆ ಮಾಡೋಕೆ ಸ್ವಲ್ಪ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ. ಹಬ್ಬ ಎಲ್ಲ ಮುಗಿದೋಗಿರುತ್ತೆ. ಇದ್ರಾಗೆಲ್ಲ ಕಲರ್ಸ್ ತೋರಿಸ್ತಾ ಹೋಗ್ತೀನಿ, ಎಲ್ಲ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ, ಟೈಮ್ ಇಲ್ಲ ಫ್ರೆಂಡ್ಸ್, ಲೆಂತ್ ಆಗಿಬಿಡುತ್ತೆ, ಸುಮ್ಮನೆ ನಿಮಗೆ ಬೋರ್ ಆಗುತ್ತೆ ವಿಡಿಯೋ ನೋಡೋಕ್ಕೆಲ್ಲ. ಎಲ್ಲಾದ್ರ ಜೊತೆ ಸೀರೆ ಜೊತೆ ಒಂದು ವೈಟ್ ಬ್ಲೌಸ್ ಫ್ರೀ ಆಗಿರುತ್ತೆ. ಬಂಪರ್ ಆಫರ್ ಫ್ರೆಂಡ್ಸ್. ಇದರಲ್ಲೆಲ್ಲ ಫುಲ್ ಓಪನ್ ಮಾಡಿ ತೋರಿಸಿದ್ರೆ ಸುಮ್ಮನೆ ಟೈಮ್ ವೇಸ್ಟು. ಎಲ್ಲ ಬ್ಲೂ ಕಲರ್ ನೀವೆಲ್ಲ ನೋಡಿದ ಕಲರ್ ಇವು. ಸ್ಕ್ರೀನ್ ಮೇಲೆ ನಂಬರ್ ಇರ್ತಾ, ಬೇಗ ಬೇಗ ಬುಕಿಂಗ್ ನಂಬರ್ ಆಗಿರ್ತಾ, ಮತ್ತು ಫೋನ್ಪೇ ನಂಬರ್ ಕೂಡ ಅದೇ ಆಗಿರುತ್ತಾ. ಫೋನ್ಪೇ ನಂಬರ್ ಬೇರೆ ಇದಾ ಮೇಡಮ್ ಅಂತ ಎಲ್ಲ ಕೇಳ್ತೀರಿ, ಬೇರೆ ಯಾವುದೂ ಇಲ್ಲ. ಅದೇ ಸ್ಕ್ರೀನ್ ಮೇಲೆ ಏನು ನಂಬರ್ ಹೋಗ್ತಾ ಇರ್ತಲ್ಲ ಅದೇ ನಂಬರೇ ಫೋನ್ಪೇ ನಂಬರ್ ಆಗುತ್ತಾ, ಆರ್ಡ್ರ್ ನಂಬರ್ ಕೂಡ ಅದೇ ಆಗುತ್ತಾ. ಹೋಲ್ಸೇಲ್ಗೂ ಬೇಕು ಅಂತಂದರೆ ಹೋಲ್ಸೇಲ್ ಕೂಡ ನೀವು ತೊಗೋಬೋದು. ಮಿನಿಮಮ್ ನೀವು ಹೋಲ್ಸೇಲ್ ಒಳಗೆ ತೊಗೊತೀನಿ ಅಂದರೆ ಟೆನ್ ಪೀಸ್ ತೊಗೊಳಕ್ಕೆ ಬೇಕಾ. ಸೊ ಇವಿಷ್ಟರಲ್ಲಿ ನಾಲ್ಕು ನಾಲ್ಕು ಕಲರ್ ಎಲ್ಲ ನಮ್ಮ ಕಡೆ ಅವೈಲಬಲ್ ಇರ್ತಾವೆ. ಇಂಥ ಕಲರ್ ನೀವು ಪಿಂಕ್ ಕಲರ್ ಆರ್ಡ್ರ್ ಮಾಡ್ಕೋತೀನಿ ಅಂದರೆ ನಾಲ್ಕು ಕಲರ್ ಇದ್ದೇ ಇರ್ತಾವೆ. ಮತ್ತು ಇನ್ನು ರಾಯಲ್ ಬ್ಲೂ, ಇದು ಹೆವಿ ಟ್ರೆಂಡಲ್ಲಿರುವಂಥ ಕಲರು. ನೀವು ಯಾರ್ಯಾರೆಲ್ಲ ಇವು ಬ್ಲೂ ಕಲರ್ ಮಿಸ್ ಮಾಡ್ಕೊಂಡ್ರೆ ಬೇಗ ಆರ್ಡ್ರ್ ಮಾಡಿಕೊಂಡು ಇಟ್ಕೊಂಡ್ರಿ ಅಂದರೆ ಬೇಗ ನಿಮ್ಮ ಮನೆಗೆ ಒಂದು ನಾಲ್ಕು ದಿವಸದೊಳಗೆ ಡೋರ್ ಡೆಲಿವರಿ ಎಲ್ಲ ಇರುತ್ತೆ. ಸ್ಮಾಲ್ ಬಾರ್ಡ್ರ್ ಗೈಸ್, ನೋಡಿದ್ರೆ ಎಷ್ಟು ಲುಕ್ ವೈಸ್ ಮಸ್ತ್ ಐತಿ.
ಸ್ಮಾಲ್ ಬಾರ್ಡರ್ ಜೊತೆ ಈಗ ನೋಡಿ ಇಲ್ಲಿ ಸರಿಯಾಗೆಲ್ಲ ತೋರ್ಸಾಕತ್ತೀನಿ. ಸಾರಿ ಸಿಂಪಲ್ ಆಗಿ ಲುಕ್ ಎಲಿಗೆಂಟ್ ಆಗಿ ಐತಿ. ಬಟರ್ ಸಾಫ್ಟ್ ಆಗಿರುವಂತ ಸಾರಿ ಫ್ರೆಂಡ್ಸ್ ಇವೆಲ್ಲ ಇದೆಲ್ಲ. ಮತ್ತೆ ಅದ್ರ ಜೊತೆ ವೈಟ್ ಬ್ಲೌಸ್ ಇದ್ರೆ ಸಖತ್ ಕಾಂಬಿನೇಷನ್ ಆಗತ್ತೆ. ಈ ವೈಟ್ ಬ್ಲೌಸ್ ತಗೊಂಡ್ರೆ ಎಲ್ಲ ಸೀರೆ ಕೂಡ ಮ್ಯಾಚ್ ಕೂಡ ಆಗತ್ತ. ಈಗ ನಾವು ನೋಡಕತ್ತಿರೋದು ಬಟರ್ ಸಾಫ್ಟ್ ಆಗೈತಿ, ಮುಟ್ಟಕ್ಕೆ ಬೈತೆ, ಅಷ್ಟು ಸ್ಮೂತ್ ಆಗೈತಿ. ಸೊ ಬೇಕು ಅಂತ ಅನ್ನೋರು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ.